venkatramanhegde ಕವಲಕ್ಕಿ ಇವರ ಸಾರಥ್ಯದಲ್ಲಿ ಶರಾವತಿ ಸಾಂಸ್ಕೃತಿಕ ವೇದಿಕೆ ವತಿಯಿಂದ 17ನೇ ವರ್ಷದ ಶರಾವತಿ ಉತ್ಸವ ಡಿಸೆಂಬರ್ 17ರಂದು ಹೊನ್ನಾವರದ ಸೆಂಟ್ ಅಂತೋನಿ ಪ್ರೌಢಶಾಲಾ ಮೈದಾನದಲ್ಲಿ ನಡೆಯಲಿದೆ ಎಂದು ವೇದಿಕೆಯ ಅಧ್ಯಕ್ಷರಾದ venkatramanhegde ಹೇಳಿದರು.
ಕರ್ಕಿಯ ಶ್ರೀಕುಮಾರ ಸಮೂಹ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಳೆದ 16 ವರ್ಷದಿಂದ ದೇಶೀಯ ಕಲೆಯನ್ನು ಪ್ರೋತ್ಸಾಹಿಸುವ ಜೊತೆ ಕುಟುಂಬದವರೆಲ್ಲರೂ ಒಟ್ಟಿಗೆ ಕುಳಿತು ವೀಕ್ಷಿಸಬಹುದಾದ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಈ ಬಾರಿಯೂ ಯಕ್ಷಗಾನ, ಜನಪದ ನೃತ್ಯ, ವೀರಗಾಸೆ ನೃತ್ಯ, ಭರತನಾಟ್ಯ, ಜನಪದ ಕಲೆಯ ವಿವಿಧ ಪ್ರಕಾರದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಬಾರಿ ಡಿಸೆಂಬರ್ 17ರಂದು 5:30ಕ್ಕೆ ಪ್ರತಿಭಾನ್ವಿತ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಶ್ರೀ ಚನ್ನಕೇಶವ ಪ್ರೌಢಶಾಲೆ ಕರ್ಕಿ ವೀರಗಾಸೆ ನೃತ್ಯ, ಸರ್ಕಾರಿ ಪ್ರೌಢಶಾಲೆ ಪ್ರಭಾತ್ ನಗರ ವಿದ್ಯಾರ್ಥಿಗಳಿಂದ ಜಾನಪದ ನೃತ್ಯ ಕಾರ್ಯಕ್ರಮದ ಬಳಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ತಾಲೂಕಾಸ್ಪತ್ರೆಯ ಹೃದಯ ರೋಗ ತಜ್ಞರಾದ ಡಾ ಪ್ರಕಾಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅತಿಥಿಗಳಾಗಿ ಅಂಕಣಕಾರರು ಹಾಗೂ ಚಿಂತಕರಾದ ನಾರಾಯಣ ಯಾಜಿ ಸಾಲೆಬೈಲ್ ಉಪಸ್ಥಿತಿ ವಹಿಸಲಿದ್ದಾರೆ. ಇದೇ ವೇಳೆ ಗೋಪ್ರೇಮಿ ಯೋಗೀಶ್ ಭಟ್ ಭಟ್ಕಳ, ನಿವೃತ್ತ ಸೈನಿಕರಾದ ಕ್ಯಾಪ್ಟನ್ ಗಜಾನನ್ ನಾಯ್ಕ್, ಗೋಪ್ರೇಮಿ ಶಿವಾನಂದ ಮಡಿವಾಳ ಇವರನ್ನ ಸನ್ಮಾನಿಸಲಾಗುವುದು. ಸಭಾ ಕಾರ್ಯಕ್ರಮದ ಬಳಿಕ ನೃತ್ಯ ಕಲಾಕೇಂದ್ರ ವಿನುತಾ ಹೆಗಡೆ ಇವರಿಂದ ಭರತನಾಟ್ಯ, ಪೂಜಾ ಹೆಗಡೆ ಬಳಗ ನಾಟ್ಯಾಂಜಲಿ, ಕಲಾಕೇಂದ್ರ ಶಿರಸಿಯವರಿಂದ ಭರತನಾಟ್ಯ, ವಿದುಷಿ ಅನುರಾಧ ಹೆಗಡೆ ಇವರಿಂದ ಭರತನಾಟ್ಯ, ರಾತ್ರಿ 8:30ಕ್ಕೆ ಯಕ್ಷಗೆಜ್ಜೆ ಶಿರಸಿ ಇವರಿಂದ ಸುಧನ್ವಾರ್ಜುನ ಕಾಳಗ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ ಎಂದು ಮಾಹಿತಿ ನೀಡಿದರು.
ಇದಕ್ಕೆ ತನ್ನ 17ನೇ ವರ್ಷದ ಶರಾವತಿ ಉತ್ಸವವನ್ನು ಪ್ರತಿ ಬಾರಿಯಂತೆ ಈ ಬಾರಿಯೂ ಸೆಂಟ್ ಅಂತೋನಿ ಪ್ರೌಢಶಾಲಾ ಆವಾರ ಪ್ರಭಾತ್ ನಗರದಲ್ಲಿ 17ನೇ ತಾರೀಕಿಗೆ ಆಯೋಜಿಸಲಾಗಿದೆ. 17ನೇ ತಾರೀಕಿನ ದಿವಸ ಸಂಜೆ 5:30ರಿಂದ ಸಭಾ ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಈ ವರ್ಷ ಸಭಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ BN Vasari ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರಕಾಶ್ ನಾಯ್ಕರವರು ಆಗಮಿಸ್ತಾ ಇದ್ದಾರೆ. ಆವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಕಾಶ್ ನಾಯ್ಕರು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಾರಾಯಣ ಯಾಜಿ ಸಾಲೆಬೇಲು ಅಂಕಣಕಾರರು ಇವರು ಬರ್ತಾ ಇದ್ದಾರೆ. ಹಾಗೂ ಈ ನಾವು ಪ್ರತಿ ವರ್ಷಂತೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಬೇರೆ ಸಮಾಜದಲ್ಲಿ ಬೇರೆ ಬೇರೆ ಇದರ ದುಡಿದಂಥವರಿಗೆ ಗೌರವಿಸುವಂತ ಒಂದು ಪರಿಪಾಠವನ್ನು ಮೊದಲಿಂದ ಇಟ್ಕೊಂಡಿದ್ದೇವೆ. ಅದರ ಪ್ರಕಾರ ಈ ವರ್ಷ ಯೋಗೇಶ್ ಭಟ್ ಮುರುಡೇಶ್ವರ ಗೋಪ್ರೇಮಿಗಳು ಒಂದು ಅವರಿಗೊಂದು ಸನ್ಮಾನ ಮಾಡ್ತಾ ಇದ್ದೇವೆ. ಹಾಗೂ ಕ್ಯಾಪ್ಟನ್ ಗಜಾನನ್ ನಾಯ್ಕ್ ನಿವೃತ್ತ ಸೈನಿಕರು ಅವರಿಗೂ ಒಂದು ಸನ್ಮಾನ ಇಟ್ಕೊಂಡಿದ್ದೇವೆ. ಇನ್ನೊಬ್ಬರು ಶಿವಾನಂದ ರಾಮ್ ಮಡಿವಾಳ ಇಡಗುಂಜಿ ಗೋಪ್ರೇಮಿಗಳು, ಇವರಿಗೂ ಒಂದು ಸನ್ಮಾನ ಇದೆ. ಹಾಗೂ ಮನೋರಂಜನಾ ಕಾರ್ಯಕ್ರಮಗಳಿದೆ. ಕೊನೆಯಲ್ಲಿ 8:30ರಿಂದ ಯಕ್ಷಗೆಜ್ಜೆ ಸಿರ್ಸಿಯವರಿಂದ ಸುಧನ್ವಾರ್ಜುನ ಯಕ್ಷಗಾನವನ್ನು ಏರ್ಪಡಿಸಿದ್ದೇವೆ. ಇದು ಕುಟುಂಬದ ಎಲ್ಲ ಜನ ಕೂತು ಒಟ್ಟಿಗೆ ನೋಡುವಂಥ ಕಾರ್ಯಕ್ರಮ. ನಮ್ದು ಯಾವುದೇ ರೀತಿ ಒಂದು ಬೇಡದೋದಂಥ ಕಾರ್ಯಕ್ರಮಗಳು ಇದರಲ್ಲಿಲ್ಲ. ಫ್ಯಾಮಿಲಿಯವರು ಕೂತು ನೋಡುವಂಥ ಕಾರ್ಯಕ್ರಮ. ನಮ್ಮ ಶರಾವತಿ ಸಾಂಸ್ಕೃತಿಕ ಉದ್ದೇಶ ಅಂದರೆ ನಮ್ಮ ಕಲೆಯನ್ನು ಬೆಳೆಸುವಂಥದ್ದು, ಹೊಸ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡುವಂಥದ್ದು. ಅದಕ್ಕೋಸ್ಕರನೇ ಈ ಸಂಸ್ಥೆ ಹುಟ್ಟುಕೊಂಡದ್ದು. ಈ ಸಂಸ್ಥೆ ಸತತ 16 ವರ್ಷದಿಂದ ಶರಾವತಿ ಉತ್ಸವವನ್ನು ಆಚರಿಸ್ತಾ ಬಂದಿದ್ದು, ಈ ವರ್ಷ 17ನೇ ವರ್ಷದ ಶರಾವತಿ ಉತ್ಸವ ಡಿಸೆಂಬರ್ 17ರಂದೇ ಆಯೋಜಿಸಲಾಗಿದೆ.
ಈ ವೇಳೆ ಶರಾವತಿ ಸಾಂಸ್ಕೃತಿಕ ವೇದಿಕೆಯ ಕಾರ್ಯದರ್ಶಿ ಶಂಭು ಹೆಗಡೆ ಸಂತನ್ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.